ಕೊರಟಿ ತಿರುಮಲಪಾಳ್ಯದ ಮಧ್ಯಭಾಗದಲ್ಲಿ ನೆಲೆಸಿರುವ ಶ್ರೀ ಭಗವಾನ್ ಶನೇಶ್ವರ ಸ್ವಾಮಿ ಮಹಾಕ್ಷೇತ್ರದಲ್ಲಿ, ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಮತ್ತು ಹೊಸದಾಗಿ ನಿರ್ಮಾಣವಾಗುತ್ತಿರುವ ವಿಷ್ಣು ಮಹಾಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಕಡೆಯ ಕಾರ್ತಿಕ ಮಾಸದ ಶನಿವಾರದ ಅಂಗವಾಗಿ ಬೆಳಗ್ಗೆ ಎಂಟು ಗಂಟೆಯಿಂದ ಶ್ರೀ ಭಗವಾನ್ ಶನೇಶ್ವರ ಮತ್ತು ಬಸಪ್ಪನವರಿಗೆ ಮತ್ತು ಶ್ರೀ ಕ್ಷೇತ್ರದ ಎಲ್ಲ ದೇವತೆಗಳು ಕೂಡ ಮಹಾಭಿಷೇಕ ಒಂದು ಏರ್ಪಡಿಸಲಾಗಿದೆ. ತದನಂತರ ಅಲಂಕಾರ, ವಿಶೇಷ ಅಲಂಕಾರ ಇರ್ತದೆ. ಬಂದಂಥ ಎಲ್ಲ ಭಕ್ತ ಭಕ್ತಾದಿಗಳು ಕೂಡ ಪ್ರತಿ ವಾರದಂತೆ ಈ ವಾರವೂ ಕೂಡ ವಿಶೇಷವಾದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತದೆ. ಅನಂತರ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಹೊಂಬೇಗೌಡನಪಾಳ್ಯದ ಹೆಸರಾಂತ ಕಲಾವಿದರಾದಂಥ ಶಂಕರ್ ಮತ್ತು ಸೋದರರು ಹಾಗೂ ಸಂಗಡಿಗರಿಂದ ರಾಜವಿಕ್ರಮ ಅಥವಾ ಶನಿಪ್ರಭಾವ ಎಂಬ ಹರಿಕಥೆಯನ್ನು ಕೂಡ ಏರ್ಪಡಿಸಲಾಗಿದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಭಗವಾನ್ ಭಕ್ತರು ಸಕಾಲಕ್ಕೆ ಆಗಮಿಸಿ ಶ್ರೀ ಭಗವಾನ್ ಶ್ರೀ ಸ್ವಾಮಿಯವರ ದರ್ಶನ ಪಡೆದು, ಬಸಪ್ಪನವರ ಆಶೀರ್ವಾದ ಪಡೆದು, ಪ್ರಸಾದವನ್ನು ಸ್ವೀಕರಿಸಿ, ಹರಿಕಥೆಯನ್ನು ಸಹ ಕೇಳಿ, ಎಲ್ಲ ಕಾರ್ಯಕ್ರಮ ಭಾಗವಹಿಸಿ ಧನ್ಯರಾಗಬೇಕು ಅಂತೇಳಿ ಈ ಮೂಲಕ ಶ್ರೀ ಕ್ಷೇತ್ರ ವ್ಯವಸ್ಥಾಪಕರಂತ ಶ್ರೀ ಟಿ ಡಿ ಕೃಷ್ಣಪ್ಪ ಅವರು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದಾರೆ. ಎಲ್ಲರಿಗೂ ಶುಭವಾಗಲಿ. ಜೈ ಶನೀಶ್ವರ.